ಸಕಲೇಶ್ಪುರದಲ್ಲಿ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಎರೆಮಣ್ಣು ಮಣ್ಣು ಎರೆಮಣ್ಣನ್ನು ತೆಗೆದು ಇಟ್ಗೆ ಇಟ್ಟಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸಭಾಧ್ಯಕ್ಷೆ ಇಟ್ಟಿಗೆಗೆ ಮಣ್ಣು ತಗೊಂಡ್ ಹೋದ ತಕ್ಷಣ ಕಂದ ಇಲಾಖೆ ಇರ್ಬರ್ತಾರೆ ತಗೊಂಡೋಗ್ಬಿಟ್ಟು ಬೈಸನ್ ಅಂತ ಹೇಳಿ ಸೌದೆ ಹೋದ್ರೆ ಸಭಾಧ್ಯಕ್ಷೆ ಅರಣ್ಯ ಇಲಾಖೆ ಬರ್ತಾರೆ ನಾನು ಹೇಳ್ತಿರ್ತಕ್ಕಂಥ ಸ್ಥಳೀಯ ಉದ್ಯಮ ಅಂದ್ರೆ ಏನೀಗ ಸಣ್ಣ ಉದ್ಯಮಗಳು ಮಾಡಬೇಕು ಅಂತಂದ್ರೆ ಎಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯತೆ ಸಭಾಧ್ಯಕ್ಷೆ ಹಲವಾರು ವರ್ಷಗಳಿಂದ ಸಕಲೇಶ್ಪುರದಲ್ಲಿ ಇಟಿಗೆ ಅಂದ್ರೆ ಫೇಮಸ್ ಇಟಿಗೆ ಅಂದ್ರೆ ಅವ್ರೇನು ಬೆಂಗಳೂರಿಗೆ ಏನು ಹೊಡಿಯಕ ಹೋಗಲ್ಲ ಸಭಾಧ್ಯಕ್ಷೆ ಬರೀ ಸಕಲೇಶಪುರದಲ್ಲಿ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಟಿಗೆ ಮಾಡ್ಕೊತಾರೆ ಇಟಿಗೆಯಲ್ಲಿ ಏನು ಕೋಟ್ಯಾಂತ್ ರೂಪಾಯಿ ದುಡಿಯಲ್ಲ ಸಭಾಧ್ಯಕ್ಷ ಎಂದ ತಿಂಗಳಿಂದ ಮಳೆ ಶುರು ಆಗುತ್ತೆ ಮಾಡಕ್ ಮೂರು ತಿಂಗಳ ವ್ಯಾಪಾರ ಸಭಾಧ್ಯಕ್ಷೆ ಆ ಇಟಿಗೆ ಮಾಡಕ್ಕೆ ಹೋದ್ರೆ ಆ ಅರಣ್ಯ ಇಲಾಖೆ ಸೌದೆ ತಗೊಂಡು ಹೋಗ್ಬೇಡಿ ಅಂತ ಹೇಳಿದ್ರೆ ಹೆಂಗೆ ಸಭಾಧ್ಯಕ್ಷ ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕಾಫಿ ತೋಟಗಳಿಗೆ ಮಳೆಗಾಲ ಬರ್ತಕ್ಕಂಥ ಸಂದರ್ಭದಲ್ಲಿ ಮರಗಸಿನ ಮಾಡಲೇಬೇಕು ಮರಗಸಿ ಮಾಡಿಲ್ಲ ಅಂತ ಹೇಳಿದ್ರೆ ಆಗಲ್ಲ ಮರ್ಗಸಿಲ್ ಬಂದಂತ ಸೌದೆಗಳನ್ನ ಏನ್ ಮಾಡಕ್ಕಾಗತ್ತೆ ಸಭಾಧ್ಯಕ್ಷೆ ಸೌದೆಗಳನ್ನ ತಗೊಂಡೋಗ ಪರ್ಮಿಷನ್ ಇಲ್ಲ ನಮ್ ಇದರಲ್ಲಿ ಅಂತ ಹೇಳಿದ್ರೆ ಅರಣ್ಯವನ್ನು ಉಳಿಸಿರ್ತಕ್ಕಂಥ ನಮ್ದು ಒಂದ್ ಎಕರೆ ಕಾಪಿ ತೋಟದಲ್ಲಿ ಇನ್ನೂರು ಇನ್ನೂರು ಮರಗಳನ್ನ ಬೆಳಿತಾರೆ ಸಭಾಧ್ಯಕ್ಷೆ